ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ವಿಶೇಷ ಅತಿಥಿ ಇದ್ದಾರೆ. ಬಿಗ್ ಬೈಟ್ಸ್ನಲ್ಲಿ ಜೇನು ಕುರುಬರ ರಮೇಶ್ ಇದ್ದಾರೆ. ಸಾಕಷ್ಟು ಕ್ಷೇತ್ರದಲ್ಲಿ ಸಾಧನೆ ಮಾಡಲಿಕ್ಕೆ ಒಂದು ಹೊಸ ಹೆಜ್ಜೆಯನ್ನು ಇಟ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಸುಸಂದರ್ಭದಲ್ಲಿ KODAGU DWANI DIGITAL ಮೀಡಿಯಾದೊಟ್ಟಿಗೆ ಬಂದಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ರಮೇಶ್ ಅವರೇ, ಈಗ ತಾವು ಗದ್ದೆ ಅಡಿಯಲ್ಲಿದ್ದೀರಿ, ನಾಗರಹೊಳೆ ಹಂಚಿನಲ್ಲಿದ್ದೀರಿ, ದಿನಾನಿತ್ಯ ಪ್ರಾಣಿಗಳ ಒಂದು ಒತ್ತಡದ ಒಳಗಡೆ, ಕಷ್ಟದೊಳಗಡೆ ಎಲ್ಲ ಇದ್ದೀರಿ.
ಹೇಳಿ ಸರ್.
ಭಾರಿ ನಿಮ್ಮ ಜನಾಂಗ ಕಾಡಿನ ಸಂಸ್ಕೃತಿ ಒಟ್ಟಿಗೆನೇ ಬೆಳೆದು ಬಂದಿದೆ ಸರ್. ಇದಕ್ಕೆ ಏನು ಅನಿಸ್ತದಂತೆ ಈ ಆಗಕ್ಕೂ ಈಗಕ್ಕೂ ನೀವು ಲೆಕ್ಕಾಚಾರ ಹಾಕೊಂಡ್ರೆ ಈ ಪ್ರಾಣಿ ಅದು ಇದೆಲ್ಲ ಆದಾಗ ಯಾವ ರೀತಿ ಅನಿಸ್ತದೆ ನಿಮಗೆ?
ವ್ಯತ್ಯಾಸ ಸರ್, ನಮಗೆ ಈಗ ಪ್ರಾಣಿ ಅಂತ ಹೇಳಿದರೆ ನಾವು ನಾವು ಪ್ರಾಣಿ ಒಂದೇ ಆಗ್ಬಿಟ್ಟಿದ್ದೀವಿ. ಯಾಕೆಂದರೆ ಆ ಪ್ರಾಣಿಗಳು ನಮ್ಮನ್ನ ಅಟ್ಯಾಕ್ ಮಾಡ್ತದೆ, ನಾವು ಅದಕ್ಕೆ ಅಟ್ಯಾಕ್ ಮಾಡ್ತೀವಿ ಅಂತ ಆ ಚಿಂತೆನೇ ಇಲ್ಲ.
ಇಲ್ಲ,
ಒಟ್ಟರೆ ನಾವು ಫ್ರೀಯಾಗಿ ಇದ್ಬಿಟ್ಟಿದ್ದೀವಿ. ಅದು ಯಾವಾಗ ಬಂದು ಅಟ್ಯಾಕ್ ಮಾಡ್ತದೆ, ಇವತ್ತು ಕೊಂದ್ಬಿಡ್ತದೆ, ನಾ ಆ ಚಿಂತೆನೇ ಇಲ್ಲ.
ಚಿಂತೆ ಇಲ್ಲ,
ನಮಗೇನು ಗೈಬೇಕು, ತಿನ್ನಬೇಕು, ಈ ಥರ ನಾವು ಮಾಡ್ತಾ ಬರ್ತಾ ಇದ್ದೀವಿ.
ಇರಬೇಕು,
ಆದರೆ ಈ ಕಾಡಿನ ಯಾವುದು ಏನಾಗಬೇಕಾದ್ರೂ ಕೂಡ ನಮ್ಮ ಒಂದು ಕನಸು ಇದೆ. ಅದು ಬಂದೇ ವಿಚಾರಗಳು ಒಂದು ಒಂದು ಆಡಿಗೆ ಒಂದು ಕಾಯಿಲೆ ಬರಬೇಕಾದ್ರೂ ಕೂಡ ಲೆಕ್ಕಾಚಾರ ಇದೆ.
ಅದಕ್ಕೊಂದು ಲೆಕ್ಕಾಚಾರ ಉಂಟು. ಹ್ಞೂ
ನಮ್ಮ ಯಜಮಾನರು ಇರ್ತಾರೆ, ಅವರಿಗೆ ಅದು ತಿಳಿಸ್ತದೆ, ನೀವು ಸ್ವಲ್ಪ ಜವಾಬ್ದಾರಿಯಾಗಿರಿ,
ಹ್ಞೂ ಕಾಡಿಗೆ ಸಮಸ್ಯೆ ಬರ್ತಾ ಇದೆ.
ಬರ್ತಾ ಇದೆ ಅಂತ ಅದು ತಿಳಿಸಿನೇ ತಿಳಿಸ್ತದೆ.
ಹ್ಞೂ ಒಂದು ಶಕ್ತಿ ಏನೋ ತಿಳಿಸ್ತದೆ. ಹಾಂ
ಆ ತಿಳಿಸಿದ ನಂತರ ಅವ್ರಿಗೆ ಗೊತ್ತಾಗ್ಬಿಡ್ತದೆ ಇವತ್ತೇನೋ ಆಗ್ತದೆ ಅಂತ.
ಹ್ಞೂ
ಒಂದು ಜ್ವರ ಆಗ್ಬೋದು, ಮತ್ತು ಬೇರೆ ಏನೋ ಶೀತ ಆಗ್ಬೋದು, ಏನೋ ಒಂದು ಕಷ್ಟಗಳು ಬಂದರೆ ಅದು ತಿಳಿಸ್ತದೆ.
ಇನ್ನೊಂದು ತಿಳಿಸ್ತದೆ
ಪ್ರಾಣಿಯಿಂದ ಎಟಾಕ್ ಆಗಬೇಕಾದ್ರೂ ಕೂಡ ಅದು ತಿಳಿಸ್ತದೆ.
ತಿಳಿಸ್ತದೆ.
ಅಂಥವ್ರನ್ನ ಮಾತ್ರ ಆನೆ ಕೊಲ್ಲೋದು, ಅಂಥವ್ರನ್ನ ಮಾತ್ರ ಚಿರತೆ ತಿನ್ನುವಂಥದ್ದು, ಹುಲಿ ತಿನ್ಬೋದು.
ಓಕೆ,
ಬಿಟ್ಟರೆ
ಮೊದಲೇ ನಿಮಗೆ ಒಂದು ಇನ್ಫಾರ್ಮೇಶನ್ ಬರುತ್ತೆ ಅದನ್ನೇ ನೀವು ನಂಬಿದ್ದೀರಿ,
ಬರುತ್ತೆ, ನಾವು ನಂಬಿದ್ದೀವಿ. ಈಗ ಉದಾಹರಣೆಗೆ ನಾನು ಹೇಳೋದು, ಒಂದು ಮೂರು ಕುಟುಂಬನೇ ಕೋಳಂಗೇರಿ ಅನ್ನೋ ಜಾಗದಲ್ಲಿ ಇದ್ದಾರೆ.
ಹ್ಮ್
ಅವರು ಅದೇ ಸತ್ಯದಲ್ಲಿ ಬದುಕ್ತಾ ಇದ್ದಾರೆ.
ಸತ್ಯದಲ್ಲಿ
ಆದರೆ ಒಟ್ಟರೆ ಅಲ್ಲಿ ರೌಂಡ್ ಎಲ್ಲ ಆನೆ ಬರ್ತದೆ, ಅವ್ರ ಹತ್ರ ಮಾತ್ರ ಹೋಗೋದಿಲ್ಲ, ಎಲ್ಲ ಬರುತ್ತೆ, ಅಲ್ಲಿಗೆ ಮಾತ್ರ ಹೋಗ್ತಾ ಇಲ್ಲ.
ಆನೆ ಬರ್ತದೆ, ಹುಲಿ ಬರ್ತದೆ, ಎಲ್ಲ ಬರ್ತದೆ. ಹಾ
ಆದರೆ ನಂಬಿಕೆ ಇದೆ. ನಾವು ನಂಬಿರೋಂಥದ್ದೇ ಗಿಡ, ಪ್ರಾಣಿ, ಪಕ್ಷಿ, ಈ ಥರ ಒಡನಾಡಿ.
ಇದು ಇದ್ರ ಮಧ್ಯದಲ್ಲೇ ನಿಮ್ಮ ಓಡಾಟ,
ಅದರಲ್ಲಿ ಕೂಡ ಈಗ ನಮಗೆ ಕಾಗೆ ಅಂತ ಹೇಳಿದರೆ ಕೆಲವರಿಗೆ ಅದು ಏನು ಅಂತ, ಆ ಕಾಗೆ ಕೂಡ ನಮಗೆ ಸುದ್ದಿ ಕೊಡೋಂಥದ್ದೇ.
ಸುದ್ದಿ ಕೊಡುವಂಥದ್ದು. ಹ್ಮ್
ಆ ಹಾಳುಕೂಗ ಅಂತ ಬರುತ್ತೆ.
ಹ್ಮ್
ಆ ಹಾಳುಕೂಗನ ಒಟ್ಟರೆ ಇದೆಲ್ಲ ಹೊಸ ವಿಚಾರ, ಅದು ಕೆಲವರಿಗೆ ಗೊತ್ತೇ ಇಲ್ಲ ಏನು ಅಂತ ಆಳುಕೂಗ ಅಂತ.
ಹಾಂ ಗೊತ್ತೇ ಇಲ್ಲ ಆಳುಕೂಗು
ಅದು ಹಿಂದೆ ಏನೋ ತಲೆಮಾರಲ್ಲಿ ಅದು ಒಂದು ನಮಗೆ ಇದು ಸಂಬಂಧ ಇಟ್ಟು ಏನೋ ಆಗಿದೆ, ಅಲ್ಲಿ ಒಂದು ಕಥೆನೇ ಆಗಿದೆ.
ಆಗಿದೆ, ಖಾತೆ
ಅದು ಬಂತು ಅಂತ ಹೇಳಿದರೆ ಈಗ ನಾವು ಮೋಡ ಮುಳುಗ, ಹಾಂ ಮೋಡ ಬಂದರೆ ಮಳೆ ಬರುತ್ತೆ, ಮತ್ತು ಮೋಡ ಮುಳುಗ ಅಂತೆಲ್ಲ ಹೇಳ್ತೀವಿ.
ಮೋಡ ಬಂದರೆ ಮಳೆ ಬರ್ತದೆ. ಹಾಂ ಹಾಂ
ಆ ಇದರಲ್ಲಿ ಆ ಮೋಡ ಕಡೆಗೆ ಅದು ಬಂದು ಕೂಗ್ತದೆ ಒಂದು ಮೂರು ಗಂಟೆ ಟೈಮಲ್ಲಿ
ಹೋಗ್ತದೆ ಮೂರು ಗಂಟೆಗೆ ಬೆಳಗಿನ ಜಾವ, ಹೌದು.
ಬೆಳಗಿನ ಜಾವ. ಆ ಟೈಮಲ್ಲಿ ನಾವೇನು ಮಾಡ್ತೀವಿ, ಓ ಮುಂದೆ ನ್ಯಾಯ ಬಂತು ಅಂತ.
ಹಾಂ
ಆಗ ಹಿಂದೆ ಏನು ಮಾಡ್ತಾಯಿದ್ರು, ಅದನ್ನ ತಪ್ಸ್ಕೊಳ್ಬೇಕಾದ್ರೆ ದೇವರು ಕರೀತಾ ಇದ್ರು, ಇಲ್ಲದ್ರೆ ಶಾಸ್ತ್ರ ಆಗ್ತಾಯಿದ್ರು.
ದೇವ್ರು ಕರಿತಿದ್ರು, ಶಾಸ್ತ್ರ ಆಗ್ತಿದ್ರು,
ಆಗ ಈ ಅದನ್ನ ಆ ಬರೋಂಥ ಕಾಯಿಲೆಗಳನ್ನ ತಪ್ಸಾಕ್ಬಿಡ್ತಾಯಿದ್ರು.
ತಪ್ಪಿಸ್ತಿ ತಪ್ಪಿಸ್ತಿದ್ರು.
ಈಗ ಆ ಥರ ಏನಿಲ್ಲ, ಅದು ಈಗಲೂ ಸಿಗ್ನಲ್ ಕೊಡ್ತದೆ, ನಂಬ್ತಾ ಇಲ್ಲ.
ಹ್ಞೂ ಕೊಡ್ತದೆ. ಆದರೆ ಅದನ್ನ ನಂಬ್ತಾ ಇಲ್ಲ, ನಂಬ್ತಾ ಇಲ್ಲ.
ಈಗ ನಮ್ಮ ಈಗ ಕೆಲವೊಂದಷ್ಟು ನಮ್ಮ ದೇವ್ರನ್ನ ನಾವು ತಪ್ಪು ಹೇಳ್ತಾ ಇಲ್ಲ, ಆದರೆ ನಾವೇ ಹೋಗಿ ಸ್ವಾಮಿ ನಾಳೆಗೆ ಏನಾದರೂ ಬಂದು ಒಂದು ಮಾತು ಕೊಡ್ತೀನಿ ಅಂತ ಹೇಳ್ತೀವಿ.
ಹ್ಞೂ ಕೊಡು. ಹ್ಞೂ
ಆ ದಿನ ನಾವು ಹೋಗೋದಿಲ್ಲ, ಆ ದೇವರು ಹೊಡಿತಾ ಇಲ್ಲ.
ಹೋಗೋದಿಲ್ಲ. ಹಾಂ ಹಾಂ.
ನಾವೇನು ಹೇಳಿದ್ದೀವಿ ಅದೇ ನಮಗೆ ಹೊಡೆಯುವಂಥದ್ದು.
ಈಗ ಮಧ್ಯದಲ್ಲಿ ಈಗ ಜೇನು ಕುರುಬ ಅಂತ ಹೇಳಿದ್ರೆ ಆನೆನೇ ಪಳಗಿಸಂತ ಒಬ್ಬ ಪ್ರವೀಣ, ಒಬ್ಬ ತಂತ್ರಜ್ಞ, ಒಬ್ಬ ವಿಜ್ಞಾನಿ, ಈಗ ಏನು ಬೇರೆ ಬೇರೆ ಕಂಡು ಹಿಡಿತಾರೆ ಆ ಥರದಲ್ಲಿ ಆನೆನೇ ನೀವು ಪಳಗಿಸಂಥದ್ದಿದೆ. ಅದ್ರ ಬಗ್ಗೆ ನಿಮಗೆ
ಸರ್, ಈಗ ಆನೆದು ಅಂತೇಳಿದರೆ ನಮಗೆ ಆ ಆನೆ ಒಂದು ಅಷ್ಟೊಂದು ಪ್ರೀತಿಯಿಂದ ಇರೋವಂಥದ್ದು. ಒಟ್ಟರೆ ಇದು ನಮ್ಮ ತಂದೆ ಕೂಡ ಆನೆ ಕೆಲಸದಲ್ಲೇ ಮಾಡಿದ್ದು. ಆನೆ ಮೊದಲೇ ಅದನ್ನ ಹಿಡ್ದಿದ್ದು, ಅದ್ರ ಜೊತೆ ಒಡನಾಡಿದ್ದು ಎಲ್ಲ ನಮ್ಮ ಜೇನು ಕುರುಬ ಸಮುದಾಯದಲ್ಲೇ.
ಸಮುದಾಯದ ಹ್ಞೂ
ಅದು ಅದು ಈಗ ನಮ್ಮೊಟ್ಟಿಗೆ ನಾವು ಈಗ ಎಷ್ಟು ಚೆನ್ನಾಗಿ ಮಾತಾಡ್ತೀವಲ್ಲ, ಅದೇ ಥರ ಅದನ್ನೂ ಕೂಡ ಬಳಸ್ಕೊಂಡಿದ್ದಾರೆ, ಮಾತಾಡಿಸ್ತಾರೆ.
ಹಾಂ ಮಾತಾಡಿಸ್ತೀರಿ ಮಾತಾಡಿಸ್ತೀರಿ ನಿಮ್ಮದೇ ಭಾಷೆಯಲ್ಲಿ ಅದು ಹೇಗೆ ಮಾತಾಡ್ತೀರಿ ಒಂದು ಸ್ವಲ್ಪ ಹೇಳ್ಬೋದಲ್ಲ?
ಅದಕ್ಕೆ ಹಾಂ ಈಗ ಅದು ಹಿಂದೆ ಕೆಲವು ಹಿಂದೆ ಏನೋ ಕರೀತಾ ಇದ್ರು, ಅದು ನನಗೆ ಈಗ ಅಷ್ಟು ಗೊತ್ತಾಗೋದಿಲ್ಲ.
ಕೆಲವು ಪದಗಳಿದೆ. ಹಾಂ,
ಒಟ್ಟರೆ ನಾನು ಹೇಳ್ಬಿಟ್ಟು ಲಾಸ್ಟಿಗೆ ಅದು ಪ್ರಶ್ನೆಗೆ ಸಿಗ ಸಿಗ್ ಹಾಕೋಬಾರ್ದು.
ಆಭ ಆಭಾಸ ಆಗುತ್ತೆ. ಓಕೆ, ಕೆಲವು ಪದಗಳು ಅದಕ್ಕೋಸ್ಕರ ಇದೆ ಇದೆ ಇದೆ
ಅದು ಒಂದು ಇದೆ ಒಟ್ಟರೆ ಅದು ನಾನು ಕೂಡ ಈಗ ಪ್ರಯತ್ನ ಮಾಡ್ತಾ ಇದ್ದೀವಿ, ಅದ್ರ ಮೂಲ ನೋಡಬೇಕು ಏನು ಅಂತೇಳಿ.
ಕಲಿಬೇಕಂತ. ಹ್ಮ್ ಹ್ಮ್
ನಮ್ಮ ತಂದೆ ಕೂಡ ಆನೆ ಕೆಲಸನೇ ಮಾಡಿರೋವಂಥದ್ದು.
ಮಾಡ್ತಾರೆ.
ಆದರೆ ಬರೋ ಆನೆ ಮೇಲೆ ಕೂತು ಬರೋವಂಥ ಸ್ಟೈಲೇ ಅದು ಒಂದಷ್ಟು ಇರ್ತಾ ಇತ್ತು.
ಹ್ಮ್ ರೋಮಾಂಚನ ಇದೆ. ಹ್ಮ್
ಯಾಕೆಂದರೆ ಅಷ್ಟೊಂದು ಘಟ ಆನೆ.
ಹ್ಮ್
ಆ ಆನೆಯಲ್ಲಿ ತಂದೆ ಬರುವಾಗ ಏನಪ್ಪ ಒಂದು ಬ್ರೇಕ್ ಇಲ್ಲ, ಯಾವುದಿಲ್ಲ, ಹಾಗೆ ಅದನ್ನ ಒಂದು ಕಂಟ್ರೋಲ್ ಮಾಡ್ತಾ ಇದ್ರು.
ಕಂಟ್ರೋಲ್ ಮಾಡ್ತಾ ಇದ್ರು. ಆ ಇದಿದೆಯಲ್ಲ ಆ ಕೊಕ್ಕೆ, ಹಾ
ಆ ಕೊಕ್ಕೆಯಲ್ಲಿ ಅಷ್ಟು ಓಡು ಅಂತ ಹೇಳಿದ್ರೆ ಓಡ್ತಾ ಇರ್ತಿದ್ರು.
ಹ್ಮ್
ಮತ್ತೆ ಅದು ಏನಿಲ್ಲ, ಹಾಗೆ ಕೂತ್ಕೊಂಡು ಹಾಗೆ ಈಗಲೂ ಮಾಡ್ತಾರೆ.
ಹಾ ಮಾಡ್ತಾರೆ,
ಯಾಕೆಂದ್ರೆ ನಮ್ಮ ತಂದೆ ಮಾಡಿದ್ರು ಅಂತ ನಾನಲ್ಲ, ಈಗಲೂ ಅದನ್ನ ಮಾಡ್ತಾ ಹೋಗ್ತಾ ಇದ್ದಾರೆ, ಮುಂದುವರಿಸ್ತಾ ಇದ್ದಾರೆ.
ಈಗಲೂ ಮಾಡ್ ಆ ಪದ್ಧತಿನ ಹಂಗೆ ಮುಂದುವರಿಸ್ತಾ ಬರ್ತಾ ಇದ್ದಾರೆ.
ನಾನು ಯಾಕೆ ಇದನ್ನ ಆನೆನೇ ನಾವು ಅಷ್ಟೊಂದು ಹೊಗಳ್ತಾ ಇದ್ದೀವಿ ಅಂತ ಹೇಳಿದರೆ, ಈ ಆನೆದು ಹಿನ್ನೆಲೆ ಎಲ್ಲೋ ಒಂದು ಕಡೆಗೆ ತುಂಬ ಸಂಬಂಧ. ಆದರೆ ಅದನ್ನ ಈಗ ಆನೆ ಹತ್ರ ನೀವು ನಾನು ಮುಟ್ಟಂಗಿಲ್ಲ, ಅದು ನೀವೇ ಹೋಗ್ಬೇಕು,
ಯಾರಾದ್ರೂ ಯಜಮಾನ ಅವರೇ ಹೋಗ್ಬೇಕು, ಬೇರೆಯವ್ರು ಹೋಗಂಗಿಲ್ಲ.
ಅವರೇ ಹೋಗ್ಬೇಕು, ಆ ಥರನೂ ಇಟ್ಕೊಳ್ತಾರೆ.
ಹಾ
ಎಲ್ಲರೂ ಹೋಗಿ ಮುಟ್ಟೋ ಥರನೂ ಇಟ್ಕೊಳ್ತಾರೆ.
ಆ ಇಟ್ಕೊಳ್ತಾರೆ. ಹ್ಮ್ ಎರಡು ಥರದಲ್ಲೂ ಉಂಟು.
ಹಾಂ, ಇದನ್ನ ನಮ್ಮವರು ಅಷ್ಟೊಂದು ಹೇಗೆ ಹಿಡಿಬೇಕು, ಅದನ್ನ ಯಾವ ರೀತಿ ಪಳಗಿಸ್ಬೇಕು ಅನ್ನೋದನ್ನ ಇಲಾಖೆ ಬಂದು ಇದನ್ನ ನಮ್ಮವ್ರನ್ನ ಕರ್ಕೊಂಡೋಗಿ ಯಾವ ರೀತಿ ಹಿಡಿಬಹುದು ಅನ್ನೋದನ್ನ ಪ್ಲಾನಿಗೆ ಇಟ್ಕೊಂಡು ಆಮೇಲೆ ಹಿಡಿದು ಎಲ್ಲ ಕಲಿಸಿ ಅವರಿಗೆ ಆದಮೇಲೆ ಬೇರೆಯವರಿಗೆಲ್ಲ ಮಾರಿರೋವಂಥದ್ದು.
ಹಾ ಮಾಡಿಸ್ತಾ ಇದ್ರು ಅಂತೆ ಮಾರಿ.
ಅದು ನಮ್ಮವರು ಮಾರಿರೋದಲ್ಲ, ಇಲಾಖೆಗೆ ಬಿಟ್ಟಿರೋದು.
ಹಾ ಹೌದು, ಅದು ಇಲಾಖೆಗೆ ಬಿಟ್ಟಿದ್ದು. ಇಲ್ಲ,
ಇಲಾಖೆ ಅದು ನಮ್ಮ ತಂದೆ, ನಾನು ನೋಡಿದ್ದೀನಿ,
ಹತ್ರದಿಂದ ತಂದೆಯನ್ನು ನೋಡಿದ್ದೀನಿ.
ಹಾಂ, ಹತ್ರದಿಂದ ನಮ್ಮ ತಂದೆ ಇದರಲ್ಲಿ ನೋಡಿದ್ದೀನಿ.
ಹಾ, ಆನೆ ಯಾವ ರೀತಿ ಬಳಸ್ತಿದ್ರು
ಆ ಪೆಸ್ಟು ನಮ್ಮ ತಂದೆ ಇದು ಆನೆ ಪಳಗಿಸಿ ಇದೆಲ್ಲ ಮಾಡಿದ್ದು ಕೊಯ್ಕೊಡಿಗೆ ಕೊಟ್ಟಿರೋಂಥದ್ದು ಅದು ಇಲಾಖೆನೇ.
ಕೊಯ್ ಕೊಯ್ ಕೊಟ್ಟಿರೋ ಇಲಾಖೆ ಕೊಟ್ಟಿರೋ
ನಮ್ಮ ಅದನ್ನ ಪ್ರ ಅದು ಯಾವ ರೀತಿ ಭಾಷೆ ಕಲಿಸಿ ಅದಕ್ಕೆ ಯಾವ ರೀತಿ ಇಡಬೇಕು ಅಂತ ಅಲ್ಲಿ ಇಲಾಖೆಗೆ ಏನೋ ಕೊಟ್ಟಿದ್ದಾರೆ, ಅವರು ತಿಳಿಸ್ಕೊಟ್ಟಿದ್ದಾರೆ.
ತಿಳಿಸ್ಕೊಟ್ಟಿದ್ದಾರೆ. ಇದ್ರ ಮಧ್ಯದಲ್ಲಿ ಈಗ ತಾವು ಈ ಸೀಸನ್ನಲ್ಲಿ ಈ ಕಾಡಿನಲ್ಲಿ ಜೇನು ಸಿಗುತ್ತೆ, ಮತ್ತು ಇದೇ ನಿಮಗೆ ಈ ಗಿಡದಲ್ಲಿ ಮರದಲ್ಲಿ ಉಂಟೆ ಉಂಟು ಅಂತ ಅದು ಹೆಂಗೆ ನಿಮ್ಗೊಂದು ಖಾತ್ರಿ ಆಗುತ್ತೆ? ಸುಮಾರು ಗೆಡ್ಡೆ ಗೆಣಸು ತಗೊಳ್ತೀರಿ, ಪಾಚಿ ತೆಗಿತೀರಿ, ಜೇನು ತೆಗಿತೀರಿ, ಆ ಸಂದರ್ಭಕ್ಕೆ ಹೆಂಗೆ ಗೊತ್ತಾಗುತ್ತೆ ಅಂತ ನಿಮ್ಗೆ?
ಸರ್, ನಮಗೆ ಈಗ ಜೇನು ಮರ ವರ್ಷ ವರ್ಷ ಹೋಗ್ತಾ ಇರ್ತೀವಿ ನಾವು.
ಹ್ಮ್
ರಾತ್ರಿ ಹೋಗ್ಬೇಕಾದ್ರೂ ಕೂಡ ಇದು ಬಿದಿರದು ಒಂದು ಒತ್ತೆ ಕಟ್ಕೋತೀವಿ,
ಹ್ಮ್
ಇಲ್ಲ ಅಂತ ಹೇಳಿದ್ರು ಹೋಗ್ತೀವಿ.
ಹೋಗ್ತೀರಿ ಹೋಗ್ತೀರಿ
ಯಾಕೆಂದರೆ ನಮಗೆ ಆ ಕಾಡಿನ ಯಾ ದಾರಿ ಹೇಗೆ ಏನು ಅಂತೇಳಿ ಆ ಥರದ ಒಂದು ಅನುಭವದಲ್ಲಿ ನಾವು ಅದನ್ನ ಗುರ್ತು ಹಿಡಿದು ರಾತ್ರಿ ಜೇನು ಕೀಳೋದು
ಗೊತ್ತು ದಾರಿ ಎಲ್ಲಿ ಏನೋ ಎತ್ತ. ರಾತ್ರಿ ಜಾಸ್ತಿ ಜೇನು ಕೇಳ್ತೀರಾ ನೀವು? ಕೇಳೋದು ಹುಳಗಳಿಗೆ ಏನು ತೊಂದರೆ ಆಗಬಾರ್ದು ಅಂತನಾ ಆ ಥರನ?
ಸರ್. ಅದು ಈಗ ಕೆಲವರು ಹೇಳ್ತಾರೆ ಹುಳಗಳಿಗೆ ತೊಂದರೆ ಆಗ್ತಾ ಇದೆ ಅಂತ.
ಹ್ಞೂ
ಆ ಹುಳಗಳಿಗೆ ತೊಂದರೆ ಆಗೋದೇ ಥರ ನಾವು ಕುಯ್ತೀವಿ.
ಕೊಯ್ತೀರಿ.
ಬಂಡೆ ಮರ ಅಂತ ಬರುತ್ತೆ, ಅದ್ರದ್ದು ಈ ಆನೆದು ಜಾಸ್ತಿ ತಿಂತದೆ, ಅದ್ರದ್ದು ನಾರು ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ನಾರು ಹೊಡೆದು ಅದನ್ನ ಇಟ್ಕೊಳ್ಳೋದು.
ಹ್ಞೂ
ಅದು ಬಂಡೆನ ಒತ್ತೆ ಅಂತ ಹೇಳಿದರೆ ಅದು ಹಾಗೆ ಸುಮ್ಮನೆ ಹಾಗೆ ಹುರ್ಕೊಂಡು ಹೋಗೋದು, ದೊಡ್ಡ ಬೆಂಕಿನೂ ಬೀಳೋದಿಲ್ಲ, ಬೆಂಕಿ ಅಂತ ಕಾಣಿಸ್ಕೊಳ್ಳೋದಿಲ್ಲ, ಒಳಗಡೆನೇ ಆ ಬಿಸಿಯಾಗಿರುತ್ತೆ.
ಹ್ಞೂ ಹ್ಞೂ ಬೀಳೋದಿಲ್ಲ. ಹಾಂ, ಏನೋ ಒಂದು ಬೆಳಕಂತ ಕಾಣಿಸ್ತದೆ. ಹಾಂ ಹಾಂ
ಅದರಲ್ಲಿ ಜೇನು ಮಲಗ್ತಾ ಇರ್ತದೆ, ಹೋಗಿ ಈಗ ಮುಟ್ಸೋದಷ್ಟೇ, ಅದೆಲ್ಲ ಬಿದ್ದೋಗ್ಬಿಡ್ತದೆ.
ಹಾಂ ಮುಟ್ಸೋದಷ್ಟೇ. ಹಾಂ ಹಾಂ ಆರು ಅಡಿಯಲ್ಲಿ ಕೂತ್ಕೊಳ್ತದೆ.
ಬಿದ್ದರೂ ಸಾಯೋದಿಲ್ಲ, ಅದು ಹಾಗೆ ಗುಂಪಾಗಿ ಹೋಗಿ ನೆಲದಲ್ಲಿ ಇರುತ್ತೆ.
ಹಾಂ ನಿ ಹಾಂ
ನೆಲದಲ್ಲಿ ಇದ್ದು ಆ ಜೇನು ಎಷ್ಟು, ಅದು ಜೇನು ಎಷ್ಟಿದೆ ಅಷ್ಟು ಮಾತ್ರ ತಗೊಳ್ತೀವಿ,
ಅಷ್ಟು ಹಾಂ ಬಾಕಿ ಏನು ತೊಂದರೆ ಮಾಡಲ್ಲ.
ಅದು ಬಾಕಿ ಅಲ್ಲಿ ಬಿಡ್ತೀವಿ.
ಹಾಂ
ಆದರೆ ಅದರಲ್ಲಿ ಇನ್ನೊಂದಿದೆ, ತುಂಬ ಎಳಸು ಜೇನುದು ಮರಿ ಅಂತ ಬರುತ್ತೆ, ಅದು ತಿಂತೀವಿ.
ಇದೆ. ಹಾಂ ಹ್ಞೂ
ಆದರೆ ಅದು ಹಾಲಿಗಿಂತ ರುಚಿ ಜಾಸ್ತಿ ಮರಿದು.
ಯಾವುದು ಆ ಮರಿದು. ಹಾಂ ಹಾಂ
ಅದನ್ನ ನಾವೇನು ಮಾಡ್ತೀವಿ, ಆ ಅದನ್ನ ತಿಂತ ಈ ಜೇನ್ದು ಇದೆಲ್ಲ ತಿಂತ ಹೋದರೆ ನಮ್ಮ ಆರೋಗ್ಯಕ್ಕೆ ನಮಗೆ ಒಂದು ಹಸಿವು ಆಗುವಾಗ ಏನಿಲ್ಲ.
ಹ್ಞೂ ಹೊಟ್ಟೆ ನೋವು ಇರ್ಬೋದು, ಇನ್ನೊಂದು ಇರ್ಬೋದು, ಮಕ್ಕಳಿಗಿರ್ಬೋದು.
ಆ ಥರದ ಕೇಡು ಬಂತಂತ ಹೇಳಿದರೆ ಕೆಲವರಿಗೆ ಹೊಟ್ಟೆ ನೋವೇ ಬರುತ್ತೆ, ಆದರೆ ಅದು ಕ್ಲಿಯರ್ ಮಾಡಿಸ್ಬಿಡ್ತದೆ, ಕ್ಲಿಯರ್ ಆಗುತ್ತೆ.
ಹಾಂ ಹಾಂ ಕ್ಲಿಯರ್. ಆ ಜೇನು ತಿಂದರೆ ಕ್ಲಿಯರ್ ಆಗುತ್ತೆ. ಹಂಗಾಗಿ ಹಾಸ್ಪಿಟ್ಲಿಗೆಲ್ಲ ಕಡಿಮೆ ಬರೋದು ಅಂತ.
ಹೌದು,
ಗಿರಿಜನರು ಹಾಸ್ಪಿಟ್ಲಿಗೆ ಬರೋದು ತುಂಬ ಕಡಿಮೆ.
ಹಾಂ, ತುಂಬ ಅದು ಒಂದು ನಮಗೆ ವಿಶೇಷ.
ಅಲ್ಲ, ಈಗ ನೀವು ಜೇನಿಗೆ ಭಾರಿ ಬೆಲೆ ಇದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ ನಿಮ್ಮ ಜೇನು.
ಹೌದೌದು ಸರ್.
ಆದರೆ ಕಲರ್ ಇರೋದಿಲ್ಲ, ನೀವು ಹೇಗಿದೆ ಹಾಗೇನೆ ಕೊಡ್ತಿದ್ದೀರಿ.
ಹಾಂ,
ಈಗ ಇಲ್ಲಿ ಕಲಬೆರಕೆ ಅಂಥದ್ದೆಲ್ಲ ಬಂದು ಸೋಕೆ ಮಾತ್ರ ಇದೆ, ಸೋ ಕಾಣ್ತದೆ, ಅದ್ರ ಒಳಗಡೆ ಏನಿರೋದಿಲ್ಲ. ಈಗ ನಿಮ್ಮ ಜೇನಿಗೂ ಈ ಸಿಟಿಲಿ ಸಿಕ್ಕೋ ಜೇನಿಗೂ
ಆ ಸಿಟಿಲೂ ಸಿಕ್ಕೋ ಜೇನಿಗೆ ನಮಗೆ ಆ ವ್ಯತ್ಯಾಸ ಏನಂತ ಹೇಳಿದರೆ, ಆ ಸಿಟಿಯವರು ಹೇಗೆ ಅರ್ಥ ಮಾಡ್ಕೊಳ್ತಾರೆ ಗೊತ್ತಿಲ್ಲ. ಒಟ್ಟರೆ ಪ್ಯೂವರ್ ಇರೋದು ಕಾಡು ಜೇನೆ.
ನಿಮ್ಮ ಕಾಡು ಜೇನೆ, ಹ್ಞೂ ಆದರೆ ಕಲರ್ ಇರೋದಿಲ್ಲ, ಹೆಂಗಿರ್ತದೆ ಹಾಗೆ ಇರ್ತದೆ.
ಇದು ನೋಡಿದರೆ ಕಲರ್ ಇರೋದಿಲ್ಲ, ಕ ಕಲರ್ ಇರೋದಿಲ್ಲ.
ಹಾಂ
ಆ ಕಲರ್ ಯಾಕೆ ಇರೋದಿಲ್ಲ ಅಂತ ಹೇಳಿದರೆ, ನಾವು ಹಾಗೆ ಅದನ್ನ ತಯಾರು ಮಾಡೋಂಥದ್ದಲ್ಲ, ಅದೇ ಹೂವಿಗೆ ತಕ್ಕಂಥದ್ದು ತಯಾರು ಮಾಡೋದು.
ಹೌದು ಹೌದು,
ಒಂದೊಂದು ಹೂ ತೆ ಹೂವಲ್ಲಿ ಹೋಗಿ ಅದು ತೆಕೊಬಂದು ಆ ಹೂದು ಕಲರು ಅಲ್ಲಿ ಇರುತ್ತೆ.
ಅಲ್ಲಿ ಇವರೆಲ್ಲ ಸೇರಿ ಒಂದೇ ಕಲರ್ ಮಾಡ್ತಾರೆ.
ಇವರೆಲ್ಲ ಸೇರಿ ಒಂದೇ ಕಲರ್ ಮಾಡ್ತಾರೆ,
ಹಾಂ, ಈಗ ನೀವು ಒಂದೊಂದು ಜೇನು ಒಂದೊಂದು ಕಲರ್ ಇರ್ತದೆ, ಅದು ಒಂದೊಂದು ಹೂವಿನ ಮಕರಂದಗಳು.
ಒಂದೊಂದು ಕಲರ್ ಇರುತ್ತೆ. ಹಾಂ, ಇವರು ಮಾಡೋ ಜೇನು ಸುಗರ್ ಅವರು ತಿನ್ ತಿನ್ಲಿಕ್ಕೇನೆ ಆಗೋದಿಲ್ಲ.
ಹಾಂ, ತಿನ್ನಕ್ಕೆ ಆಗೋದಿಲ್ಲ.
ನಾವು ತೆಕೊಬರೋದು ಸುಗರ್ ಇರೋರು ತಿನ್ಬೋದು.
ಯಾರು ಬೇಕಾದ್ರೂ ಬಳಸ್ ಯಾರು ಬೇಕಾದ್ರೂ ಬಳಸ್.
ಯಾಕೆಂದರೆ ಕೈ ಜೇನಿದೆ, ಸಿಹಿ ಜೇನಿದೆ, ಹುಳಿ ಜೇನಿದೆ,
ಹೌದು. ಹ್ಞೂ ಮೂರು ಥರ ಜೇನಿದೆಯಾ?
ಅದರಲ್ಲೇ ಬರುತ್ತೆ ಮೂರು.
ಹಾಂ, ಮೂರು ಥರದ್ದು.
ಮತ್ತು ತುಂಬ ಆ ಹಿಟ್ಟು ಅಂತ ಹೇಳ್ತೀವಿ ನೋಡಿ ಸರ್, ಆ ಹಿಟ್ಟುದು ಕೂಡ ಬರುತ್ತೆ.
ಹಾಂ ಹಾಂ ಹಾಂ
ನಾಲ್ಕು ಐಟಮ್ ಜೇನು ಸಿಗುತ್ತೆ.
ಸರಿ.
ಆದರೆ ಹಿಟ್ಟು ತುಂಬ ಇರೋದನ್ನ ತೆಗೆಯೋದಿಲ್ಲ ನಾವು, ಅದು ಫುಲ್ಲು ಅರ್ಚಿನ ಕಲರ್ ಬರುತ್ತೆ.
ಹ್ಞೂ
ನಾವು ಈ ಮೂರು ಕಲರ್ ಇರೋದು ಮಾತ್ರ ತೆಗಿತೀವಿ. ಯಾಕೆಂದರೆ ಅದು ಬಿಟ್ಟರೆ ಒಂದೊಂದು ಹಂತಕ್ಕೆ ನಾವು ತೆಗಿತಾ ತೆಗಿತಾ ಹೋದರೆ ಈ ಈ ಹುಳಗಳು ಜಾಸ್ತಿ ಆಗ್ತದೆ, ಮತ್ತು ಆ ಮರಿ ಕೂಡ ಜಾಸ್ತಿ ಆಗ್ತದೆ.
ಹ್ಞೂ
ನಾವು ಒಂದ್ಸಲಿ ಈ ಜೇನು ತೆಗ್ದಿದ್ವಿ ಅಂತೇಳಿ ತಿಳ್ಕೊಳ್ಳಿ ಸರ್. ಆಗ ಈ ಜೇನುದು ಇದು ಮರಿದು ಅಲ್ಲ, ಈ ಮರಿ ತಟ್ಟಿ ಅಂತೀವಿ, ಅದು ಅಗಲ ಆಗ್ತದೆ,
ಓಪನ್ ಆಗ್ಬಿಡ್ತದೆ. ಹಾಂ ಹಾಂ ಹ್ಞೂ
ಹುಳಗಳು ಜಾಸ್ತಿ ಆಗ್ತದೆ.
ಜಾಸ್ತಿ ಆಗುತ್ತೆ.
ಅದು ಒಂದ್ಸಲಿ ತೆಗೆದು ಬಿಟ್ಬಿಡ್ತೀವಿ, ಅದು ಒಳ್ಳೆ ಸಿಹಿ ಜೇನು ಅದು.
ಹ್ಞೂ ಸಿಹಿ ಜೇನು.
ಆಮೇಲೆ ಒಂದು ಹಿಟ್ಟು ತುಪ್ಪ ಅಂತ ಬರುತ್ತೆ, ಆಗ ತೆಗೆದು ಒಂದ್ಸಲಿ ತೆಗಿತೀವಿ, ಅದು ಸ್ವಲ್ಪ ಹುಳಿ ಹುಳಿ ಸಿಹಿ ಇರುತ್ತೆ,
ಹ್ಞೂ ಹುಳಿ ಸಿಹಿ ಮಿಕ್ಸ್ ಇರ್ತದೆ.
ಮಿಕ್ಸ್ ಇರುತ್ತೆ.
ಹ್ಞೂ
ಇನ್ನೊಂದು ಟೈಮಿಗೆ ತೆಗೆಯುವಾಗ ಅದರಲ್ಲಿ ಮತ್ತಿ ಹೂವು ತುಂಬ ಕೈ ಹೂದೇ ಸೇರಿಸಿರ್ತದೆ.
ಹಾಂ ಹಾಂ ಹಾಂ
ಅದಕ್ಕೆ ನಮಗೆ ಹಿಂದೆ ಶುಗರು ಇವೆಲ್ಲ ಬರ್ತಾ ಇತ್ತಿಲ್ಲ,
ಬರ್ತಾನೆ ಇತ್ತಿಲ್ಲ. ಹ್ಞೂ ಈಗ ಬರ್ತದೆ.
ಈಗ ಬರ್ತಾ ಇದೆ. ಯಾಕೆಂದರೆ ನಾವು ಈಗ ನಮ್ಮದು ಕೂಡ ನಾವು ಹೊಂದ್ಕೊಂಡಿಲ್ಲ, ಈ ಕಡೆ ಹೊಂದ್ಕೊಂಡಿಲ್ಲ ಆಗ್ಬಿಟ್ಟಿದ್ವಿ.
ಹ್ಞೂ ಎರಡು ಕಡೆಗೂ ಆಗ್ಬಿಟ್ಟಿದೆ.
ಅದಕ್ಕೆ ನಾವು ನಾನು ಕೊಡುವಾಗ ನಾನು ಜೇನು ಕೊಟ್ಟಿದ್ದೀನಿ ಸುಮಾರು, ನಾನು ಹೇಳಿನೇ ಕೊಡ್ತಾಯಿದ್ದೀನಿ.
ಹ್ಞೂ
ಆದರೆ ತುಂಬ ನೊರೆ ಬರುತ್ತೆ.
ಹ್ಞೂ
ಆ ನೊರೆ ಎಲ್ಲ ತುಂಬ ಜನರಿಗೆ ಉಪಯೋಗದ ಮದ್ದು, ಅದು
ಮತ್ತು ಆ ನೊರೆನೇ ಒಂದು ಉಪಯೋಗ, ಔಷಧಿ.
ಉಪಯೋಗ ಔಷಧಿ.
ಹ್ಞೂ
ಅದು ಇವರಿಗೆ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಿಲ್ಲ.
ಈಗ ಮತ್ತಿ ಮರದು ನೀರು ಬೀರ್ ಥರನೇ ಇರುತ್ತೆ, ನಾವು ಹೊಟ್ಟೆ ತುಂಬ ಕುಡಿತೀವಿ ಮತ್ತಿ ಮರದು.
ಹಾಂ ಹಾಂ ಕುಡಿತೀರಿ. ಹ್ಞೂ ಹಾಂ
ಒಂದು ಮತ್ತಿ ಮತ್ತಿ ಮರ ಗೊತ್ತಿದೆಯಲ್ಲ ಸರ್, ಆ ಮತ್ತಿ ಮರದ ಗರಿಲಿ ತುಂಬ ನೀರು ಒಂದು ಬಿಂದಿಗೆಲ್ಲ ಸಿಗ್ಬಿಡುತ್ತೆ.
ಹಾಂ ಹಾಂ ಓಹೋ ಹೋ. ಹ್ಞೂ
ಆ ನೀರು ಕುಡಿದ್ರೆ ನಮಗೇನು ಒಂದು ಒಳ್ಳೆ ಹಾಂ ಶಕ್ತಿ ಬರೋ ಥರ ಆಗುತ್ತೆ.
ಹ್ಞೂ ಆರೋಗ್ಯ, ಶಕ್ತಿ ಬಂದಂಗೆ ಆಗುತ್ತೆ. ಹ್ಞೂ
ಆದರೆ ನಾವು ಈ ಥರ ನಂಬ್ಕೊ ಬರ್ತಾ ಇದೀವಿ ಸರ್.
ಅಲ್ಲಿಗೆ ನೀವು ಜೇನು ಕೀಳಕ್ಕೆ ಹೋಗಾಗ ನೀವು ಗುಂಪು ಗುಂಪಾಗಿ ಹೋಗ್ತೀರಾ, ಯಾವ ರೀತಿ, ಯಾವಾಗೆಲ್ಲ ಮರ ಹತ್ತದ್ದು ಆ ಥರದ್ದೆಲ್ಲ?
ಸರ್ ನಾವು ಗುಂಪಾಗಿಯೇ ಹೋಗ್ತೀವಿ.
ಹ್ಞೂ ಅಲ್ಲಿಗ ರಾತ್ರಿ ವೇಳೆ ಹೋಗುವಾಗ ಕಾಡು ಪ್ರಾಣಿಗಳು ಅಂಥದ್ದಂತ ನಿಮಗೆ ಒಂದು ಆ ಶಕ್ತಿ ಇದ್ರೂ ಸಹ ಆದರೂ ಒಂದು ಧೈರ್ಯದಲ್ಲಿ ಹೋಗ್ತಿಲ್ಲ ಆ ಸಂದರ್ಭ.
ಯಾಕೆಂದರೆ ಆದರೆ ನಮಗೆ ಅದೇ ಕಾಡಿಂದು ಒಂದು ಮನೆ ಇರೋ ಥರನೇ ಪರಿಚಯ ಇದೆ, ಮನೆ ಇರೋ ಥರನೇ.
ಪರ್ ಪರಿಚಯ. ಹ್ಞೂ
ಆದರೆ ನಾವು ಒಳ್ಳೆಯ ವಿಷಯಕ್ಕೆ ಹೋದರೆ ಆ ದೇವರೇ ನಮ್ಮನ್ನ ಕಾಪಾಡ್ತದೆ.
ಹ್ಞೂ ಕಾಪಾಡು.
ಕೆಟ್ಟದಕ್ಕೆ ಹೋದರೂ ಕೂಡ ಅದೇ ಕಾರಣ.
ಹ್ಞೂ ಅಷ್ಟೇ,
ಆದರೆ ನಾವು ಮಾಡ್ತಿರೋದೇ ಒಳ್ಳೆಯದು.
ಒಳ್ಳೇದು.
ಯಾಕೆಂದರೆ ನಮ್ಮ ಈ ಕಟ್ ಅದಕ್ಕೆ ಕೈ ಹಾಕೋದಿಲ್ಲ.
ಕೆಟ್ಟದಕ್ಕೆ ಕೈ ಹಾಕಲ್ಲ. ಹ್ಞೂ
ಯಾಕೆಂದರೆ ನಾವು ಅಲ್ಲಿ ಈಗ ಸರ್ ಕೇಳಿದ್ರೆ ಒಂದಷ್ಟು ಆ ಒಳಗಡೆ ಹೋಗುವಾಗ ನಿಮಗೆ ಏನು ಅನ್ನಿಸುತ್ತೆ, ಏನು ಅಟ್ಯಾಕ್ ಮಾಡ್ಬೋದು ಅಂತ. ಏನಿಲ್ಲ ಸರ್, ಒಟ್ಟರೆ ನಮ್ಮಲ್ಲಿ ಮಕ್ಕಳನ್ನ ಕಟ್ಕೊಂಡು ಹೆಂಗಸ್ರನ್ನ ಕಟ್ಕೊಂಡು ಹೋಗಿ ಕಾಡಲ್ಲೇ ಬಿದ್ದು ಮಲಗಿ ಜೇನು ಬರ್ತಾರೆ.
ಹ್ಞೂ
ಎಲ್ಲೋ ಒಂದು ಕಡೆಗೆ ನಾವು ಮಾತು ನೋಡಿ ಅದ್ರದ್ದು ನಮ್ಮದು ಶಬ್ದ ಹೇಗೆ ಗೊತ್ತಾಗ್ತದೆ ಅಂತ ಹೇಳಿದರೆ, ಅಲ್ಲಿ ಒಂದು ಕಡೆಗೆ ಆನೆ ಬರ್ತದೆ ಅನ್ನುವಾಗ ಸೊಪ್ಪುದು ಸ್ಮೆಲ್ಲು ಹಾಂ, ಆಗ ಅದ್ರದ್ದು ಒಂದು ಹಾಂ ಹಾಂ ಗೊತ್ತಾಗ್ಬಿಡ್ತದೆ.
ಹ್ಞೂ ಹಾಂ, ಅದೆಲ್ಲ ಕಂಡುಹಿಡಿಯಬಹುದು. ಹ್ಮ್ ಹ್ಮ್. ಆನೆ ಬರೋ ಮೂಮೆಂಟ್ ನಿಮಗೆ ಗೊತ್ತಾಗ್ಬಿಡ್ತದೆ, ಹಾಂ, ಬಂದ್ಬಿಡ್ತದೆ.
ಆನೆದೇ ಒಂದು ಸ್ಮೆಲ್ ಬರುತ್ತೆ.
ಹ್ಮ್ ಹ್ಮ್.
ಈಗ ಅದು ನಮ್ಮನ್ನ ಕಂಡುಹಿಡಿಬೇಕಾದ್ರೆ ನಮ್ಮ ಸ್ಮೆಲ್ ಕೂಡ ಅದಕ್ಕೆ ಗೊತ್ತಾಗ್ಬಿಡುತ್ತೆ.
ಹಾಂ, ಅದಕ್ಕೆ ಗೊತ್ತಾಗ್ಬಿಡ್ತದೆ. ಹಾಂ,
ಅದು ದೂರದಲ್ಲೇ ಈ ಕೈನೆಲ್ಲ ಸ್ವಲ್ಪ ಹೀಗೆಲ್ಲ ಮಾಡಿಬಿಟ್ಟು ಅದು ಆ ಪಾಡಿಗೆ ಹೋಗ್ತದೆ.
ಅದ್ರ ಪಾಡಿಗೆ ಅದ್ರ ಪಾ ಅದ್ರ ಪಾಡಿಗೆ ಹೋಗ್ತದೆ. ಅಷ್ಟೊಂದು ಶಕ್ತಿ ನಿಮ್ಮ ಮೇಲೆ ಅದಕ್ಕೂ ಇದೆ. ನೀವು ಅದ್ರ ಮೇಲೆ ಒಂದು ಅಷ್ಟು ಭಯಭಕ್ತಿನೂ ಇಟ್ಕೊಂಡಿದ್ದೀರಿ.
ಹಾಂ, ಅದಕ್ಕೆ ಇಟ್ಕೊಂಡಿದ್ವಿ. ಯಾಕೆಂದರೆ ನಾವು ಅದಕ್ಕೆ ಕಲ್ಲು ಹೊಡೆಯೋದಿಲ್ಲ, ಯಾಕೆಂದರೆ ನಮಗೆ ಗೊತ್ತಿದೆ ಅದು ಅದ್ರ ಪಾಡಿಗೆ ಇರ್ತದೆ, ನಾವು ನಮ್ಮ ಪಾಡಿಗೆ ಇರ್ತೀವಿ.
ಹ್ಮ್, ಗೊತ್ತಿದೆ.
ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ಕೆಲವು ಒಂದಷ್ಟು ಗೊತ್ತಿದೆಯಲ್ಲ ಸರ್ ಯಾವ ರೀತಿ ಇದು ಮಾಡ್ತಾರೆ ಅಂತ.
ಹ್ಮ್, ಆಗ್ತಾ ಇದೆ.
ಅದು ನಮ್ಮದು ಪಾಲ್ಟ್ ಅಲ್ಲ, ಅದು ಬೇರೆ. ನಮ್ಮ ಸತ್ಯಾಂಶ ಇರೋದು ಈ ಥರ ಇದೆ. ಏನು
ಅಲ್ಲ, ಈಗ ನೀವು ಜೇನ್ ಕೀಳ್ತೀರಿ, ಈ ಜೇನ್ ಕೀಳೋದ್ರಲ್ಲಿ ಒಂದಷ್ಟು ಆದಾಯ ಬರ್ತದೆ ವಾರ್ಷಿಕವಾಗಿ? ಒಂದು ಆದಾಯ ನಿರೀಕ್ಷೆ ಮಾಡ್ತಾ ಇದ್ದೀರಾ?
ಬರ್ತದೆ, ಬಂದರೆ ನಮಗೆ ರೇಟ್ ಸಿಕ್ಕಿದರೆ ಆಗುತ್ತೆ.
ಹಾಂ, ಹ್ಮ್,
ಒಂದು ಎರಡು ತಿಂಗಳಾದರೂ ನಮ್ಮ ಜೀವಮಾನ ಚೆನ್ನಾಗಿ ನಡೀತದೆ ಸರ್.
ಚೆನ್ನಾಗಿ ನಡೀತದೆ, ಚೆನ್ನಾಗಿ ನಡೀತದೆ,
ಯಾಕೆಂದರೆ ಒಂದು ಹತ್ತರಿಂದ ಐದರಿಂದ ಹತ್ತು ಹದಿನೈದು ಲೀಟ್ರು ಒಂದು ಜೇನಲ್ಲೇ ಸಿಗುತ್ತೆ,
ಸಿಗುತ್ತೆ. ಸಿಕ್ ಸಿಕ್ ಒಂದು ನೀವು ಕೊಯ್ದಾಗ ಅಷ್ಟು ಸಿಕ್ಕಿಬಿಡ್ತದೆ.
ಅಷ್ಟು ಸಿಗುತ್ತೆ.
ಓಕೆ, ಅದು ನಿಮಗೆ ಒಂದು ಅದೃಷ್ಟ ಇರಬೇಕು ಅವತ್ತು ದೊಡ್ಡ ಸಿಗಕ್ಕೆ.
ಹಾಂ, ಈಗ ಒಂದು ನಾಲ್ಕೈದು ಜನಕ್ಕೂ ಇದ್ದರೆ ಕ್ವಿಂಟಲ್ ಲೆಕ್ಕ ಅವರಿಗೆ ಬಂದು ಬಿಡುತ್ತೆ.
ಕಿಂಡಲ. ಹ್ಮ್, ಅದಕ್ಕಿರೋ ಮಿಷಿನ್ ಏನಾರು ಉಂಟಾ ನಿಮ್ಮ ಹತ್ರ?
ಏನಿಲ್ಲ ಏನಿಲ್ಲ ನಮಗೆ ಅದಕ್ಕೆ ಪೂಣಿ
ಹಾಗೆ ಕೊಯ್ತೀರಿ, ಅದೇ ಮಾಡ್ತೀರಿ? ಹಾಂ
ಮತ್ತು ಕಾಡಿಂದ ಹಗ್ಗ ಬರುತ್ತೆ, ಅದರಲ್ಲಿ
ಹಾಂ ಹ್ಞೂ,
ನಾವು ಅದನ್ನ ಅದು ಸೇಫ್ಟಾಗಿ ನಾವು ಅದು ತಗೊಳ್ಳೋಂಥದ್ದು ಮಾಡ್ತೀವಿ ಸರ್.
ಅದನ್ನು ಬಾಟ್ಲಲ್ಲಿ ತುಂಬಿಸಿ ಮಾರ್ತೀರಿ?
ಬಾಟ್ಲಲ್ಲಿ ತುಂಬಿಸಿ. ಇತ್ತೀಚೆಗೆ ಬಾಟ್ಲಲ್ಲಿ, ಮೊದಲೆಲ್ಲ ನಾವು ಅದು ಏನು ಇದೆ ಹಾಗೆ ಒಂದು ಬಟ್ಟೆ ಕಟ್ಬಿಟ್ಟು ಆ ಮೇಣ ಕೂರಿಸ್ಬಿಟ್ಟು ತಗೊಬಂದು ಅದನ್ನ ಮಾರ್ತಾಯಿದ್ವಿ.
ಹ್ಞೂ ಹ್ಞೂ, ಮಾರ್ತಾಯಿದ್ರಿ. ಈಗ ಬಾಟ್ಲಲ್ಲೆಲ್ಲ ಕೊಡ್ಲಿಕ್ಕೆ
ಈಗ ಬಾಟ್ಲಲ್ಲಿ
ಸರ್. ಈಗ ಅದ್ರ ಜೊತೆ ಪಾಚಿನೂ ಸಿಗುತ್ತೆ ಅಂತ ಹೇಳ್ತಾರೆ ಆ ಸೀಸನ್ಲೆಲ್ಲ, ಅದ್ರ ಅದ್ರ ಬಗ್ಗೆ ಏನು?
ಸರ್. ಅದಕ್ಕಿಂತ ಈ ಆಗಲೇ ಒಂದು ಮಾತುಗಳನ್ನ ಕೇಳಿದ್ರ, ಮರಕ್ಕೆ ನೀವು ಯಾವ ರೀತಿ ಹತ್ತಾ ಇದ್ರ ಅಂತ.
ಹಾಂ, ಮರಕ್ಕೆ ಯಾವ ರೀತಿ ಹತ್ತೀರಿ?
ಹಾಂ, ಆ ಮರಕ್ಕೆ ನಾವು ಹತ್ತಂಥದ್ದು ಆ ಅದಕ್ಕೆ ಕೈ ಮುಗಿದು ಅಲ್ಲಿ ಪೂಜೆ ಮಾಡಿ
ಗೌರವ ಕೊಟ್ಟು. ಹಾಂ ಹಾಂ, ಸುಮ್ಮನೆ ಹೋದ ತಕ್ಷಣ ಏನು ಹತ್ತಲ್ಲ.
ಹತ್ತೋದಿಲ್ಲ. ಅದಕ್ಕೆ ಕೈ ಮುಗಿದು ಪೂಜೆ ಮಾಡಿ
ಹ್ಞೂ,
ಸತ್ತವರಿಗೆ ಅಲ್ಲಿ ಒಂದು ಬೀಡಿನೋ ಏನೋ ಇಟ್ಟು ಗೌರವ ಕೊಟ್ಟು ಅಲ್ಲಿ ಇದು ಆ ಗಂಧದ ಕಡ್ಡಿ ತಗೊಂಡೋಗಿ ಅದಕ್ಕೆ ಕತ್ಸ್ಬಿಟ್ಟು ಆ ಮಣ್ಣಿನವರು ಅಂತ ಬರುತ್ತೆ, ಮಣ್ಣಿನವರು ಅಂತ ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ದೇವರು ಬರುತ್ತೆ.
ಏನೋ ಗೌರವ ಕೊಟ್ಟು ಹಾಂ ಇಟ್ಟು ಪ್ರಾರ್ಥನೆ ಮಾಡಿ. ಮಣ್ಣಿನವರು ಮಣ್ಣಿನವರು ಹ್ಞೂ ಹಾಂ,
ಅದನ್ನ ಆಲೋಚನೆ ಮಾಡಿನೇ ಅಲ್ಲಿ ನಾವು ಕಚ್ಚಬೇಕಾಗಿದೆ.
ಕತ್ಸ್ಬೇಕು, ಸುಮ್ಮ ಸುಮ್ಮನೆ ಕತ್ಸಕ್ಕಾಗಲ್ಲ.
ಸುಮ್ಮ ಸುಮ್ಮನೆ ಕಚ್ಚಲಿಕ್ಕೆ ಆಗೋದಿಲ್ಲ.
ಹಾಂ
ಅದು ಕಚ್ಚಿನೇ ನಾವು ಮರಕ್ಕೆ ಹತ್ತೋದು.
ಹ್ಞೂ, ಅದೇ ಭಾರಿ ದೊಡ್ಡ ಮರ, ನಾನು ಗಮನಿಸಿದ್ದೆ.
ದೊಡ್ಡ ಮರ ಇದೆ ಅಂತ ಹೇಳಿದರೆ ಭಾರಿ ದೊಡ್ಡ ಮರ ಇದೆ, ಅದಕ್ಕೆ ನಾವು ಹತ್ತಬೇಕೆ ಹೇಗೆ ಅಂತ ಹೇಳಿದರೆ ಇನ್ನೊಂದು ಈ ಕಡೆ ಒಂದು ಚಿಕ್ಕ ಮರ ಇರ್ತದೆ.
ಹಾಂ ಹಾಂ ಹಾಂ
ಆ ಚಿಕ್ಕ ಮರದಿಂದ ಆ ಮರಕ್ಕೆ ಕೊಕ್ಕೆ ಹಾಕ್ಬಿಡ್ತೀವಿ.
ಹಾಂ, ಕೊಕ್ಕೆ ಹಾಕ್ತೀರ?
ಹಾಗೆ ಈ ಮರಕ್ಕೆ ಹತ್ಬಿಟ್ಟು ಆ ಮರಕ್ಕೆ ದಾಟ್ತೀವಿ.
ಅದಕ್ಕೆ ನೀವು ಹತ್ತೆ ಹತ್ತುತ್ತೀರ?
ಎಂಥ ದೊಡ್ಡ ಮರ ಆದ್ರೂ ಹೋಗ್ಬಿಡ್ತೀವಿ, ಹತ್ತೀವಿ.
ಹತ್ತು.
ಹಾಗೆ ಒಂದು ವೇಳೆ ನಮಗೆ ದೊಡ್ಡ ಮರ ಯಾವುದು ಆ ಪಕ್ಕ ಯಾವುದು ಇಲ್ಲ ಅಂತ ಹೇಳಿದರೆ ಏಣಿ, ಬಿದಿರ್ದು ಏಣಿ, ಏಣಿನ ಬಳಸ್ಕೊತೀವಿ.
ಹಾಂ, ಏಣಿನ ಬಳಸ್ಕೊಳ್ತೀರ.
ಆ ಏಣಿನ ಹಾಗೆ ಒಂದು ಅಂತಂತ ಒಂದು ನಾಲ್ಕು ಸ್ಟೆಪ್ಪು ಕಟ್ತೀವಿ.
ಹ್ಞೂ
ನಮಗೆ ವಿಶೇಷವಾಗಿದೆ ಅಂತ ಹೇಳಿದರೆ ಒಂದು ಸ್ಟೆಪ್ ಹೇಗಿದ್ರೆ ಹತ್ಬೋದು, ಇನ್ನೊಂದು ಸ್ಟೆಪ್ ಎತ್ತಬೇಕು, ಇನ್ನೊಂದು ಸ್ಟೆಪ್ ತೆಗಿಬೇಕು.
ಹ್ಞೂ ಆಮೇಲೆ ಹತ್ತಕ್ಕಾಗಲ್ಲ. ಹಾಂ ಹಾಂ,
ಹಾಗೆ ಒಂದು ನೂರು ಅಡಿಯಷ್ಟು ಏಣಿನ ಎತ್ತರ ಇರುತ್ತೆ.
ಎತ್ತರ ಇರ್ತದೆ.
ಆ ನೂರಡಿ ಕೂಡ ನಾವು ಆ ಏಣಿನ ಕೂರಿಸಿ ಕೂರಿಸಿ ತಗೊಂಡೋಗಿ ಮಾಡಿಬಿಡ್ತೀವಿ.
ಕೂರಿಸಿ ಕೂರಿಸಿ ನೂರು ಅಡಿ ಮಾಡಿಬಿಡ್ತೀರ. ಹಾಂ.
ಅದು ನಮಗೆ ಒಂದು ಒಳ್ಳೆ ಇದು.
ಹ್ಞೂ
ಮತ್ತು ಅದನ್ನ ಮೆಟ್ಟು ಕಡಿಯೋದಂತೂ ಸಾಧಾರಣ ಈಗ ಕತ್ತಿ ಬಂದಿದೆ, ಕಡಿತೀವಿ.
ಈ ಹಾಂ, ಮೆಟ್ಟು ಕಡಿತೀರ. ಹಾಂ
ಮತ್ತು ಮೊದಲೆಲ್ಲ ಉಬ್ಬಿನೇ ಹತ್ತುವಂಥದ್ದು.
ಹಾಂ, ತಬ್ಬಿ. ಹಾಂ ಹಾಂ ಹಾಂ,
ಹಾಂ, ತಬ್ಬಿ ಈ ಎಷ್ಟು ದಪ್ಪ ಇದ್ರೂ ಬಿಟ್ಕೊಡೋಂಗಿಲ್ಲ,
ಅದನ್ನು ಹೆಂಗಾರು ಮಾಡಿ ಹತ್ತಿದ್ದೀರ.
ಹತ್ತಿ ಅದ್ರ ಜೊತೆಗೆ ತುಂಬ ಒಂದು ಸ್ನೇಹದಿಂದ ಅದು ನಮಸ್ಕಾರ.
ಹ್ಞೂ, ಅಷ್ಟೆ
ಯಾಕೆಂದರೆ ಅದು ಅಲ್ಲಿ ನಮ್ಮನ್ನ ಕಾಪಾಡ್ತದೆ.
ಕಾಪಾಡೇ ಆಡ್ತದೆ.
ಹಾಂ,
ಅಲ್ಲ, ಈಗ ಮಕ್ಕಳು ಅದ್ರ ಬಗ್ಗೆ ಏನಾದ್ರು ಆಸಕ್ತಿ ವಹಿಸ್ತಿದ್ದಾರ? ಅಯ್ಯೋ ಇದೆಲ್ಲ ಯಾಕಪ್ಪ ಬೇಡ ನಿನಗೆ ಆಗಿರುತ್ತೆ ನಾವು.
ಇಲ್ಲ, ಈಗಲೂ ಇದೆ.
ಹ್ಞೂ
ಆದರೆ ಈಗಿನ ಒಂದು ಪೀಳಿಗೆಯಲ್ಲಿ ಹಿಂದೆ ಮಾಡ್ತಿದ್ದವ್ರಿಗಿಂತ ಈಗ ತುಂಬ ಅದು ಒಂಥರ ವಿಚಿತ್ರ ಆಗ್ಬಿಟ್ಟಿದೆ.
ಹ್ಞೂ ಬೇಡ ಯಾಕೆ ಸುಮ್ಮನೆ ಅಂತ, ದೇವ್ರ ಬಗ್ಗೆ ಬಗ್ಗೆ ಭಯ ಇಲ್ಲ, ಭಕ್ತಿ ಇಲ್ಲ ಅಂತೆಲ್ಲ ಕಡಿಮೆ ಆಗ್ತಾಯಿದೆ.
ಯಾಕೆಂದರೆ ಅರ್ಥ ಮಾಡ್ಕೊಳ್ಳೋದಿಲ್ಲ, ಇಲ್ಲ ಇಲ್ಲ.
ಹ್ಞೂ
ಮತ್ತು ಒಂದಷ್ಟು ಫಾರೆಸ್ಟ್ ಅವರಿಗೆ ನಮಗೆ ಒಂದಷ್ಟು ಚೆನ್ನಾಗಿಲ್ಲ.
ಸಂಬಂಧಗಳು ಚೆನ್ನಾಗಿಲ್ಲ.
ನಾವು ಅದೇ ಈಗ ಫಾರೆಸ್ಟ್ ಇಲಾಖೆಯವರು ಆ ಮಧ್ಯದಲ್ಲಿ ಚೆನ್ನಾಗಿಲ್ಲ ಅಂತ ನಾನು ಹೇಳಲಿಕ್ಕೆ ಬರೋದಿಲ್ಲ, ಆದರೆ ಪ್ರೀತಿ ಇಟ್ಕೋಬೇಕು
ಹ್ಞೂ ಪ್ರೀತಿ ನೀವು ಇದ್ರೇನೆ ಕಾಡು.
ಕಾಡು.
ಹ್ಞೂ
ಈಗ ನಾವು ಕೆಲವೊಂದಷ್ಟು ಕಾಡನ್ನ ಇವರು ನಾಶ ಮಾಡಿದ್ದಾರೆ, ಆದಿವಾಸಿಗಳು ನಾಶ ಮಾಡಿದ್ದಾರೆ, ಏನೋ ಸುಳ್ಳಾಗಿ ಒಂದು ಮಾತು ಹೇಳ್ತಾರೆ.
ಹ್ಞೂ ಅಂತ ಹೇಳ್ತಿದ್ದಾರೆ. ಹಾಂ,
ನಿಜವಾಗ್ಲಿಲ್ಲ ಸರ್,
ಯಾವತ್ತೂ ಆದಿವಾಸಿಗಳು ಆ ಕೃತ್ಯ ಮಾಡೇ ಇಲ್ಲ.
ಮಾಡೋದಿಲ್ಲ.
ಹಾಂ
ಮಾಡಿದರೂ ಯಾರಾದರೂ ಒಬ್ಬ ಎರಡು ಜನ ಇರ್ಬೋದು, ಬಿಟ್ಟರೆ ಅದು ಯಾಕೆ ಏನು ಅನ್ನೋದು ಕಾರಣ ಇದೆ ಅವ್ರ ಹತ್ರ.
ಬ ಹ್ಞೂ ಹ್ಞೂ
ನಾವು ಕೂಡ ಅದು ಒತ್ತಾಯದಿಂದ ಜನರಿಗೆಲ್ಲರೂ ಕಾಣಿಸ್ಬಿಟ್ಟು ಹೋಗಿ ಮಾಡೋದಿಲ್ಲ, ಯಾವುದು ರೌಡಿಸಮ್ ಥರ ಏನು ಮಾಡೋದಿಲ್ಲ.
ಹೌದು. ಹ್ಞೂ
ಅವ್ರದ್ದು ಜೀವಮಾನಕ್ಕೆ ಆಗ್ಬೋದು, ಬೇರೆ ಯಾರದಿಂದ ಸಪೋರ್ಟಿಗೆ ಆಗಿರ್ಬೋದು, ಆ ಥರ ಏನೋ ಆಗಿರ್ಬೋದು.
ಹ್ಞೂ ಆಗಿರ್ಬೋದು ಕೆಲವರೇ ಕೆಲವರು, ಇಡೀ ಸಮುದಾಯದವರಲ್ಲ.
ಹ್ಞೂ, ಕೆಲವರಿಗೆ ಮಾತ್ರ, ಅದು ಎಲ್ರಿಗೆ ಇಲ್ಲ, ಅಲ್ಲ ಅಲ್ಲ ಅಲ್ಲ, ಕೆಲವೊಂದಷ್ಟು ನಡೆದಿದೆ. ಒಟ್ಟರೆ ಅದು ಬೇಕಂತನೂ ನಡೆಸಿರ್ಬೋದು, ಬೇಡ ಅಂತ ಮಾಡಿರೋದಕ್ಕಿಂತ ಕೂಡ ಮಾಡಿರ್ಬೋದು.
ಹ್ಞೂ
ಇವೆಲ್ಲ ನಡ್ಕೊಂಡು ಹೋಗಿದೆ. ಅದು ಒಟ್ಟರೆ ಆದಿವಾಸಿ ಸಮುದಾಯನೇ ಈ ಥರ ಮಾಡ್ಕೊಂಡು ಹೋಗ್ತದೆ ಅಂತೇಳಿ ಅದು ತಪ್ಪು.
ಅನ್ನೋದು ತಪ್ಪು ತಪ್ಪು.
ಅದು ನನ್ನ ಒಂದು ಆಲೋಚನೆಯಲ್ಲಿ, ನನ್ನ ಒಂದು ಅಭಿಪ್ರಾಯದಲ್ಲಿ ಆದಿವಾಸಿ ಜೇನುಕುರುಬ ತುಂಬ ಸಪೋರ್ಟ್ ಮಾಡ್ತಾ ಇದೆ.
ಹೌದು, ಆ ಕಾಡಿಗೆ ಮಾಡ್ತದೆ.
ಇಲಾಖೆಗೆ ಆಗ್ಬೋದು, ಇಲಾಖೆಗೆ ಆಗ್ಬೋದು, ಕಾಡಿಗೆ ಆಗ್ಬೋದು, ನೀವು ಇಷ್ಟೇ ದುಡ್ಡು ಕೊಡಿ ಅಂತ ಕೇಳೋದಿಲ್ಲ. ಈ ಕಾಡಿಗೆ ಒಂದು ಬೆಂಕಿ ಬೀಳ್ತು ಸರ್, ಊರು ಜನ ಎಲ್ಲ ಪೂರ್ತಿ ಹೋಗಿ ಕಳಿಸ್ಬಿಡ್ತೀವಿ.
ಹ್ಮ್ ಕೆಡಿಸ್ಬಿಡ್ತೀರಿ. ಹ್ಮ್ ಹ್ಮ್
ಯಾಕೆಂದರೆ ಇದು ಹತ್ತಿ ಉರಿದ್ರೆ ನಾವಿಲ್ಲಿ ಕಟ್ಟಿರೋದು ಸಡ್ಡು, ಸಡ್ಡು ಸುಟ್ಟೋಗ್ಬಿಡ್ತದೆ, ಜೀ ಮನೆಯೇ ಸುಟ್ಟೋಗ್ಬಿಡ್ತದೆ,
ಹೌದು, ಹ್ಮ್ ನಮ್ಮ ಜೀವನನೇ ಸುಟ್ಟೋಗ್ಬಿಡ್ತದೆ. ಹ್ಮ್ ಹಂಗಾಗಿ ಯಾವುದೇ ಕಾರಣಕ್ಕೆ ಬೆಂಕಿ ಹತ್ತಕ್ಕೆ ಬಿಡಲ್ಲ.
ಬೆಂಕಿ ಹತ್ತಲಿಕ್ಕೆ ಬಿಡೋದಿಲ್ಲ,
ಅಲ್ಲಿ ಸುದ್ದಿ ಗೊತ್ತಾದಂಗೆ ತಾವೇ ಓಡ್ಬಿಡ್ತೀರಿ.
ಹ್ಞೂ ಓಡ್ಬಿಡ್ತೀವಿ.
ಓಡಿ ಏನು ಕೆಡಿಸ್ಬೇಕು,
ಹಾಂ, ಮತ್ತು ಹಿಂದೆಲ್ಲ ತುಂಬ ಅದು ಮಾಡ್ತಾಯಿದ್ದು.
ಹ್ಮ್
ಈಗ ಅದೇನಾಗ್ಬಿಟ್ಟಿದೆ ಅಂತ ಹೇಳಿದರೆ, ಇಲಾಖೆಯವರೇ ಒಂದಷ್ಟು ಜನ ವಾಚರ್ಗಳನ್ನ ತಗೊಳ್ತಾರೆ, ಅವರೇ ಒಂದು ಅಷ್ಟು ಕಟ್ಸಲಿಕ್ಕೆ ಮಾಡ್ತಾರೆ.
ಏನೋ ಮಾಡ್ತಾರೆ, ಹಾಂ
ಅದಕ್ಕೆ ನಾವು ನಮ್ಮ ಟೀಮ್ ಕೂಡ ಹೋಗಿದ್ವಿ, ನಾವು ಒಂದು ಮೂವತ್ತು ಜನರನ್ನ ಕರ್ಕೊಂಡೋಗಿದ್ದೀನಿ, ನಾ ಬೆಂಕಿ ಕಟ್ಸಿದ್ವಿ.
ಕರ್ಕೋಗಿ ಬೆಂಕಿ ಕೆಡಿಸಿದ್ದೀರಿ.
ಆದರೆ ನಾವು ಇಷ್ಟು ಸಂಬಳ ಕೊಡಿ ಅಂತಲ್ಲ, ಅದು ನನ್ನ ಕಾಡು, ನನ್ನ ಸಂಬಂಧ.
ಕೇಳಿಲ್ಲ. ಹಾಂ, ಏನು ಕೊಡ್ತಾರೆ ಕೊಡಿ, ಕೊಡದಿದ್ರು ಇಲ್ಲ, ಇಸ್ ಇಸ್ಕೊಂಡು ಇಲ್ಲ.
ಇಲ್ಲ, ನಾವು ಏ ಏನಿಲ್ಲ, ಏನು ಕೇಳಿ ಈಸ್ಕೊಂಡೇ ಇಲ್ಲ.
ಹಾಂ,
ಕೇಳಿ ನಮ್ಮ ವೆಹಿಕಲಲ್ಲಿ ಹೋಗಿದ್ದೀವಿ, ಅಷ್ಟವರೆಗೆ ಬಂದರು ಮಾಡಿ ಮುಗಿಸ್ಕೊಟ್ಟಿದ್ದೀವಿ.
ನೀವೇ ವಾಲಂಟಿಯರಿಯಾಗಿ ಮಾಡಿ
ಒಂದು ಎಷ್ಟೋ ಒಂದು ಸಾವಿರ ಎಕರೆ ಕಾಡು ಬೆಂಕಿ ಹಿಡಿದಿತ್ತು, ಅದರಲ್ಲಿ ಅವ್ರು ಕೆಡ್ಸೋಕ್ಕೆ ಆಗೋದಿರೋದನ್ನ ನಾವು ಹೋಗಿ ಅದನ್ನ ಸ್ವಲ್ಪ ಇದೆಲ್ಲ ಮಾಡಿ ಮಾಡಿದ್ವಿ.
ಹ್ಞೂ
ಯಾಕೆಂದರೆ ಅದು ನಮ್ಮ ಕಾಡು, ನಮಗೆ ಹಕ್ಕು ಇದೆ. ಕೆಲವೊಂದು ಕಾಡು ಬಿಟ್ಟರೆ, ಈಗ ಕಾಡು ಬಿಟ್ಟವ್ರದ್ದು ಪರಿಸ್ಥಿತಿ ನೋಡಿದರೆ ಯಾಕೆಪ್ಪ ನಾವು ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳ್ತಾರೆ.
ಹ್ಞೂ ಆ ಪರಿಸ್ಥಿತಿ ಆಗಿದೆ
ಹೌದು, ಈಗ ಇರೋರಿಗೆ ಆದ್ರೂ ಒಂದು ಅಷ್ಟು ಸರ್ಕಾರ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಮನೆ ಕಟ್ಟಿಕೊಡೋದು ಏನಿಲ್ಲ ಸರ್. ಒಂದು ಮನೆ ಕಟ್ಟಿದರೆ ಅವರಿಗೆ ತುಂಬ ಸಂತೋಷ.
ಅಲ್ವಾ?
ಹಾಂ, ಮನೆ ಆಗಬೇಕು.
ಒಂದು ಮನೆ ಆಗಬೇಕು, ಒಂದು ಕುಟುಂಬಕ್ಕೆ ಒಂದು ಮನೆ ಆಗಬೇಕು ಅಂತ ನಿಮ್ಮ ಕನಸು, ಅದಾಗಬೇಕು ಅನ್ನೋದು ಪ್ರಯತ್ನ ಮಾಡ್ತಾ ಇದ್ದೀರಿ.
ಹ್ಞೂ ಹ್ಞೂ ಹೌದು, ಮಾಡ್ತಾಯಿದ್ವಿ.
ವೀಕ್ಷಕರೇ, ಈ ಒಂದು ರಮೇಶ್ ಅವರು ಈ ಜೇನು ಬಗ್ಗೆ ಮತ್ತು ಈ ಕಾಡಿನ ಉತ್ಪನ್ನಗಳ ಬಗ್ಗೆ ನಮ್ಮೊಟ್ಟಿಗೆ ಒಂದು ಅಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ಮತ್ತಷ್ಟು ಅವ್ರ ಹತ್ರ ಸಾಕಷ್ಟು ವಿಚಾರಗಳಿದೆ. ಮತ್ತೊಂದು ಸಂಚಿಕೆಯಲ್ಲಿ ನಿಮ್ಮನ್ನ ನಾನು ಭೇಟಿ ಮಾಡಕ್ಕೆ ಬರ್ತೀನಿ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ರಮೇಶ್ ಅವರಿಗೆ ಧನ್ಯವಾದ.